ಇಪ್ಪತ್ತ್ನಾಲ್ಕು, ಇಪ್ಪತ್ತೊಂದು ಐದಲೇ ನೂರ ಐದು, ಇಪ್ಪತ್ತೊಂದು ಆರಲೆ ಒಂದು ನೂರ ಇಪ್ಪತ್ತಾರು, ಇಪ್ಪತ್ತೊಂದು ಏಳಲೆ ಒಂದು ನೂರ ನಲವತ್ತೇಳು, ಇಪ್ಪತ್ತೊಂದು ಎಂಟಲೆ ಒಂದು ನೂರ ಅರವತ್ತೆಂಟು, ಇಪ್ಪತ್ತೊಂದು ಒಂಬತ್ತಲೆ ಒಂದು ನೂರ ಎಂಬತ್ತೊಂಬತ್ತು, ಇಪ್ಪತ್ತೊಂದು ಹತ್ತಲೆ ಎರಡು ನೂರ ಹತ್ತು. ಐದು ಸಾವಿರದ ಆರುನೂರ ಐವತ್ತಾರು ಸಾವಿರದ ತೊಂಬತ್ತೊಂದನ್ನು ನಾವು ಇಪ್ಪತ್ತೊಂದರಿಂದ ಭಾಗಿಸೋಣ. ಇಲ್ಲಿ ಇಪ್ಪತ್ತೊಂದರ ಮಗ್ಗಿಯಲ್ಲಿ ಐವತ್ತಾರು ಇಲ್ಲ. ಐವತ್ತಾರಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ನಲವತ್ತೆರಡು ಇದೆ. ಇಲ್ಲಿ ನಾವು ಇಪ್ಪತ್ತೊಂದೆರಡಲೆ ನಲವತ್ತೆರಡು. ಇಲ್ಲಿ ನಾವು ಐವತ್ತಾರರಲ್ಲಿ ನಲವತ್ತೆರಡನ್ನು ಮೈನಸ್ ಮಾಡಿಕೊಳ್ಳಬೇಕು. ಆರರಲ್ಲಿ ಎರಡು ಕಳೆದರೆ ನಾಲ್ಕು, ಐದರಲ್ಲಿ ನಾಲ್ಕು ಕಳೆದರೆ ಒಂದು. ಇಲ್ಲಿ ನಾವು ಈ ಸೊನ್ನೆಯನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಒಂದು ನೂರ ನಲವತ್ತು ಆಗುತ್ತೆ. ಇಲ್ಲಿ ನಾವು ನೋಡೋಣ, ಒಂದು ನೂರ ನಲವತ್ತು ಇಲ್ಲಿ ಇಲ್ಲ. ಹಾಗಾದರೆ ನಾವು ಏನು ಮಾಡೋಣ, ಒಂದು ನೂರ ಇಪ್ಪತ್ತಾರನ್ನು ತೆಗೆದುಕೊಳ್ಳೋಣ. ಇಪ್ಪತ್ತೊಂದು ಆರಲೆ ಒಂದು ನೂರ ಇಪ್ಪತ್ತಾರು. ಇಲ್ಲಿ ನಾವು ಈ ಮೇಲಿನ ಸಂಖ್ಯೆಯಲ್ಲಿ ಕೆಳಗಿನ ಸಂಖ್ಯೆಯನ್ನು ಮೈನಸ್ ಮಾಡಬೇಕು. ಸೊನ್ನೆಯಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಹತ್ತರಲ್ಲಿ ಆರು ಕಳೆದರೆ ನಾಲ್ಕು, ನಾಲ್ಕರಲ್ಲಿ ಮೂರು ಕಳೆದರೆ ಒಂದು, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ. ಇಲ್ಲಿ ನಾವು ಈ ಒಂಬತ್ತನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಒಂದು ನೂರ ನಲವತ್ತೊಂಬತ್ತು ಆಗುತ್ತೆ. ಇಲ್ಲಿ ನಾವು ನೋಡೋಣ, ಒಂದು ನೂರ ನಲವತ್ತೊಂಬತ್ತು ಇಲ್ಲ. ಒಂದು ನೂರ ನಲವತ್ತೊಂಬತ್ತಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ಒಂದು ನೂರ ನಲವತ್ತೇಳು ಇದೆ. ಇಪ್ಪತ್ತೊಂದು ಏಳಲೆ ಒಂದು ನೂರ ನಲವತ್ತೇಳು. ಇಲ್ಲಿ ನಾವು ಈ ಮೇಲಿನ ಸಂಖ್ಯೆಯಲ್ಲಿ ಕೆಳಗಿನ ಸಂಖ್ಯೆಯನ್ನು ಮೈನಸ್ ಮಾಡಿಕೊಳ್ಳಬೇಕು. ಒಂಬತ್ತರಲ್ಲಿ ಏಳು ಕಳೆದರೆ ಎರಡು, ನಾಲ್ಕರಲ್ಲಿ ನಾಲ್ಕು ಹೋದರೆ ಸೊನ್ನೆ, ಒಂದರಲ್ಲಿ ಒಂದು ಹೋದರೆ ಸೊನ್ನೆ. ಈಗ ನಾವು ಈ ಒಂದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಇಪ್ಪತ್ತೊಂದು ಒಂದಲೇ ಇಪ್ಪತ್ತೊಂದು ಭಾಗ ಹೋಗುತ್ತೆ.
ಶೇಷ ಸೊನ್ನೆ ಉಳಿಯಿತು. ಇಲ್ಲಿ ನಾವು ಮೂವತ್ತೆರಡರಿಂದ ಅರವತ್ತಾರು ಸಾವಿರದ ಎರಡು ನೂರ ನಲವತ್ತನ್ನು ಭಾಗಿಸೋಣ. ಇಲ್ಲೇನು ಮಾಡೋಣ, ನಾವು ಮೂವತ್ತೆರಡರ ಮಗ್ಗಿಯನ್ನು ಬರೆದು ಇಟ್ಟುಕೊಳ್ಳೋಣ. ಮೂವತ್ತೆರಡು ಒಂದಲಿ ಮೂವತ್ತೆರಡು, ಮೂವತ್ತೆರಡು ಎರಡಲಿ ಅರವತ್ತ್ನಾಲ್ಕು, ಮೂವತ್ತೆರಡು ಮೂರಲಿ ತೊಂಬತ್ತಾರು, ಮೂವತ್ತೆರಡು ನಾಲ್ಕಲಿ ಒಂದು ನೂರ ಇಪ್ಪತ್ತೆಂಟು, ಮೂವತ್ತೆರಡು ಐದಲಿ ಒಂದು ನೂರ ಅರವತ್ತು, ಮೂವತ್ತೆರಡು ಹತ್ತಲಿ ಮೂರು ನೂರ ಇಪ್ಪತ್ತು. ಇಲ್ಲಿ ನಾವು ಮೂವತ್ತ ಎರಡರಿಂದ ಈಗ ಭಾಗಿಸೋಣ. ಇಲ್ಲಿ ನೋಡೋಣ, ನಾವು ಅರವತ್ತಾರು ನಮಗೆ ಬೇಕು. ಇಲ್ಲಿ ಅರವತ್ತಾರು ಇಲ್ಲ, ಆದರೆ ಅರವತ್ತ್ನಾಲ್ಕು ಇದೆ. ಮೂವತ್ತೆರಡು ಎರಡಲಿ ಅರವತ್ತ್ನಾಲ್ಕು. ಇಲ್ಲಿ ನಾವು ಅರವತ್ತಾರರಲ್ಲಿ ಅರವತ್ತ್ನಾಲ್ಕನ್ನು ಮೈನಸ್ ಮಾಡಿಕೊಳ್ಳಬೇಕು. ಆರರಲ್ಲಿ ನಾಲ್ಕು ಕಳೆದರೆ ಎರಡು, ಆರರಲ್ಲಿ ಆರು ಹೋದರೆ ಸೊನ್ನೆ. ಈಗ ಈ ಎರಡನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. ಇಲ್ಲಿ ಈ ಮೂವತ್ತೆರಡಕ್ಕಿಂತ ಈ ಸಂಖ್ಯೆಯು ಚಿಕ್ಕದು ಇದೆ. ಹಾಗಾಗಿ ನಾವು ಏನು ಮಾಡೋ ಏನು ಏನು ಮಾಡಬೇಕಂದ್ರೆ ಈ ನಾಲ್ಕನ್ನು ಕೂಡ ನಾವು ಕೆಳಗಡೆ ಇಳಿಸ್ಕೋಬೇಕು. ಈಗ ಒಂದು ಅಂಕಿಯನ್ನು ನಾವು ಇಳಿಸ್ಕೊಂಡಿದ್ವಿ, ಆದರೆ ಇದು ಭಾಗ ಹೋಗುವುದಿಲ್ಲ. ಇನ್ನೊಂದು ಅಂಕಿ ನಮಗೆ ಬೇಕಾಗಿದೆ. ಅದಕ್ಕೆ ನಾವೇನು ಮಾಡೋಣ, ಇಲ್ಲಿ ಒಂದು ಸೊನ್ನೆಯನ್ನು ಇಟ್ಟು ಈ ನಾಲ್ಕನ್ನು ಕೂಡ ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಎರಡು ನೂರ ಇಪ್ಪತ್ತ್ನಾಲ್ಕು ಆಗುತ್ತೆ. ಆದರೆ ಇಲ್ಲಿ ಎರಡು ನೂರ ಇಪ್ಪತ್ತ್ನಾಲ್ಕು ಇದೆ, ಮೂವತ್ತೆರಡು ಏಳಲ್ಲಿ ಎರಡು ನೂರ ಇಪ್ಪತ್ತ್ನಾಲ್ಕು ಇದೆ. ಇಲ್ಲಿ ನಾವು ಮೂವತ್ತೆರಡು ಏಳಲ್ಲಿ ಎರಡು ನೂರ ಇಪ್ಪತ್ತ್ನಾಲ್ಕನ್ನು ಬರೆದುಕೊಳ್ಳೋಣ. ಇಲ್ಲಿ ಸೊನ್ನೆ ಉಳಿಯಿತು. ಈಗ ಈ ಸೊನ್ನೆಯನ್ನು ಕೂಡ ನಾವು ಕೆಳಗಡೆ ಇಳಿಸ್ಕೋಬೇಕು. ಇಲ್ಲಿ ನಾವು ಮೂವತ್ತೆರಡು ಸೊನ್ನೆಲೆ ಸೊನ್ನೆ ಅಂತ ಬರೆದುಕೊಳ್ಳಬೇಕು. ಇಲ್ಲಿ ಶೇಷ ಸೊನ್ನೆ ಉಳಿಯಿತು. ನೆಕ್ಸ್ಟ್ ನಾವು ಇಲ್ಲಿ ಮೂವತ್ತ್ ಮೂರರಿಂದ ನಲವತ್ತೊಂದು ಸಾವಿರದ ಮೂರು ನೂರ ನಲವತ್ತೊಂಬತ್ತನ್ನು ಭಾಗಿಸೋಣ. ಇಲ್ಲಿ ಮೊದಲು ನಾವು ನಲವತ್ತೊಂದನ್ನು ಭಾಗಿಸೋಣ. ಮೂವತ್ತ್ಮೂರು ಒಂದಲೇ ಮೂವತ್ತ್ಮೂರು. ಇಲ್ಲಿ ನಾವು ನಲವತ್ತೊಂದರಲ್ಲಿ ಮೂವತ್ತ್ಮೂರು ಕಳೆದರೆ ಇಲ್ಲಿ ಎಂಟು ಉಳಿಯುತ್ತೆ. ಈ ಮೂರನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. ಇಲ್ಲಿ ಮೂವತ್ತ್ಮೂರು ಎರಡಲೇ ಅರವತ್ತಾರು, ಎಂಬತ್ತ್ಮೂರರಲ್ಲಿ ನಾವು ಅರವತ್ತಾರನ್ನು ಕಳೆದರೆ ಹದಿನೇಳು ಉಳಿಯುತ್ತೆ. ಈ ನಾಲ್ಕನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಒಂದು ನೂರ ಎಪ್ಪತ್ನಾಲ್ಕು ಆಗುತ್ತೆ. ಈಗ ನಾವು ಮೂವತ್ತ್ಮೂರು ಐದಲೇ ಒಂದು ನೂರ ಅರವತ್ತೈದನ್ನು ಇಲ್ಲಿ ಬರೆದುಕೊಳ್ಳೋಣ. ಮೇಲಿನ ಸಂಖ್ಯೆಯಲ್ಲಿ ಕೆಳಗಿನ ಸಂಖ್ಯೆಯನ್ನು ನಾವು ಮೈನಸ್ ಮಾಡಬೇಕು. ನಾಲ್ಕರಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಹದಿನಾಲ್ಕರಲ್ಲಿ ಐದು ಕಳೆದರೆ ಒಂಬತ್ತು, ಏಳರಲ್ಲಿ ಏಳು ಕಳೆದರೆ ಸೊನ್ನೆ, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ. ಈ ಒಂಬತ್ತನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ತೊಂಬತ್ತೊಂಬತ್ತು ಆಗುತ್ತೆ. ಈಗ ಇದು ಮೂವತ್ತ್ಮೂರು ಮೂರಲೇ ತೊಂಬತ್ತೊಂಬತ್ತು ಭಾಗ ಹೋಗುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಟಾಪ್ ಫ್ಯಾನ್ಸ್ ಅಂತ ಇದೆಯಲ್ಲ ಆಪ್ಷನ್, ಅದನ್ನು ಕ್ಲಿಕ್ ಮಾಡಿ.